ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಇವತ್ತು ಬದುಕೆಂಬ ಸಂತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೆ ಹೇಳ್ತಾ ಹೋಗ್ತೇನೆ. ಸಂಜೆ ಮಬ್ಬುಗತ್ತಲಿನ ಸಮಯ. ತರಕಾರಿ ಮಾರುಕಟ್ಟೆಯಲ್ಲಿ ಸಂತೆಯ ವ್ಯಾಪಾರ ಮುಗಿಸಿ ಮನೆಗೆ ಹೊರಡು ಹೊರಡುವ ಧಾವಂತದಲ್ಲಿ ವ್ಯಾಪಾರಿಗಳಿದ್ದರು. ಬೆಳಗ್ಗೆ ಹಾಕಿದ್ದ ಆಳೆತ್ತರದ ತರಕಾರಿಗಳ ರಾಶಿ ಖಾಲಿಯಾಗಿ ಚೂರುಪಾರು ಮಾತ್ರ ಚಿಕ್ಕ ರಾಶಿಯಂತೆ ಉಳಿದಿದ್ದವು. ವ್ಯಾಪಾರಕ್ಕೆಂದು ತಂದಿದ್ದ ತರಕಾರಿಗಳು ಖಾಲಿಯಾಗಿ ಗಳಿಕೆ ಚೆನ್ನಾಗಿ ಆದ ಸಂತಸ ಒಂದೆಡೆಯಾದರೆ, ಅಳಿದುಳಿದ ತರಕಾರಿಗಳನ್ನು ಖಾಲಿ ಮಾಡಿ ಹೊರಡುವ ಗಡಿಬಿಡಿ ಎಲ್ಲ ವ್ಯಾಪಾರಿಗಳಿಗಿತ್ತು. ಕೊನೆಯ ಕ್ಷಣದಲ್ಲಿ ಬಂದ ಗ್ರಾಹಕರಿಗೆ ಕೇಳಿದಷ್ಟು ಕಡಿಮೆ ಬೆಲೆಯಲ್ಲಿ ಕೊಡುವುದು ಒಂದು ಬಗೆ ಆದರೆ, ಅಂತೆಯೇ ತಮ್ಮ ತಮ್ಮ ಹೊರಗೆಯಲ್ಲಿ ಅಂಗಡಿ ಹಾಕಿದ್ದ ಅಂಗಡಿಯಾತನಿಗೆ ಉಳಿ ಉಳಿಕೆ ತರಕಾರಿಗಳನ್ನು ಉಚಿತವಾಗಿ ಕೊಟ್ಟು ಅವರ ಬಳಿ ಉಳಿಕೆಯಾಗಿ ಇರುವ ತನಗೆ ಅಗತ್ಯ ಇರುವ ಸೊಪ್ಪು ತರಕಾರಿಗಳನ್ನು ಮನೆಗೆ ಕೊಂಡೊಯ್ಯುವ ತೃಪ್ತಿ ಭಾವದ ನಡುವೆ ಆ ದಿನದ ಎಲ್ಲರ ಸಂತೆಯ ವಹಿವಾಟು ಮುಗಿದಿರುತ್ತದೆ. ಬೆಳಗಿನ ತಾಜಾ ತರಕಾರಿಗಳನ್ನು ಮಾರುವಾಗ ದರದಲ್ಲಿ ಯಾವುದೇ ಚೌಕಾಸಿ, ರಿಯಾಯಿತಿ ಇಲ್ಲದೆ ವ್ಯಾಪಾರ ನಡೆಸುವ ಉತ್ಸಾಹ ಇರುತ್ತದೆ. ಲಾಭದ ನಿರೀಕ್ಷೆ, ಇನ್ನೊಬ್ಬ ಗ್ರಾಹಕನಿಗಾಗಿ ಕಾಯುವ ತಾಳ್ಮೆ, ಪೈಪೋಟಿಯ ವ್ಯಾಪಾರ ಎಲ್ಲವೂ ಇಳಿಸಂಜೆಗೆ ಶೂನ್ಯಕ್ಕೆ ತಲುಪಿರುತ್ತದೆ. ಮನೆಯೆಂಬ ಗೂಡಿಗೆ ಆದಷ್ಟು ಬೇಗ ಸೇರುವ ಮನೋಭಿಲಾಷೆ ಮಾತ್ರ ಪ್ರಥಮ ಆದ್ಯತೆಯಾಗಿ ನಿಲ್ಲುತ್ತದೆ. ಹಣದ ಆಧಾರದಲ್ಲಿ ಕೊಂಡುಕೊಳ್ಳುವ ವಸ್ತುಗಳ ಸಂತೆಯಂತೆಯೇ ನಮ್ಮ ಬದುಕೆಂಬ ಸಂತೆಯೂ ಸಾಗುತ್ತದೆ. ಪ್ರಖರ ಸೂರ್ಯನ ಶಾಖದಂತೆ ತೀಕ್ಷ್ಣವಾಗಿ ಮುನ್ನುಗ್ಗುವ ತಾರುಣ್ಯದಲ್ಲಿ ಧನ, ಕನಕ, ಆಸ್ತಿ ಪಾಸ್ತಿ, ಸ್ಥಾನ ಮಾನ ಎಲ್ಲವೂ ತನ್ನದಾಗಬೇಕೆಂಬ ಉತ್ಕಟ ಹಂಬಲ ಇರುತ್ತದೆ. ಪರ ವಿರೋಧ ವರ್ತನೆ. ರೋಷ, ದ್ವೇಷ, ತನ್ನ ಕಾರ್ಯಕ್ಷೇತ್ರದ ಉನ್ನತಿಗಾಗಿ ಇತರರೊಡನೆ ಪೈಪೋಟಿ ಎಲ್ಲವೂ ಸಾಮಾನ್ಯವಾಗಿಯೇ ಇರುತ್ತದೆ. ಆದರೆ ಜೀವನದ ಸಂಧ್ಯಾಕಾಲದಲ್ಲಿ ಇಹದ ಋಣ ತೀರಿಸಿ ಪರಲೋಕಕ್ಕೆ ತೆರಳುವುದು ಹತ್ತಿರವಾದಂತೆ ಆಸೆಯ ಮೂಟೆ ಕರಗುತ್ತದೆ. ಮನಸ್ಸು ನೆಮ್ಮದಿಯ ಹುಡುಕಾಟದತ್ತ ಹೊರಳುತ್ತದೆ. ಬದುಕಿನ ಅಂತಿಮ ನಿಲ್ದಾಣದ ಬಳಿಯ ಓಟದಲ್ಲಿ ವೇಗ ಇಂತಿಷ್ಟೇ ಇರುತ್ತದೆಂಬ ವಿಚಾರ ನಮಗೆಲ್ಲ ತಿಳಿದಿದ್ದರೂ ಬೆಳಗಿನ ತಾಜಾ ತರಕಾರಿ ವ್ಯಾಪಾರ ಮಾಡುವಾಗ ವ್ಯಾಪಾರಿಗಳು ದರದ ರಿಯಾಯಿತಿಗೆ ರಾಜಿ ಮಾಡಿಕೊಳ್ಳಲು ಒಪ್ಪದ ಹಾಗೆ ನಾವು ಕೂಡ ತಾರುಣ್ಯದಲ್ಲಿ ಯಾವುದೇ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳಲು ಬಯಸುವುದಿಲ್ಲ. ಮನದ ಮಾತನ್ನು ಸೂಕ್ಷ್ಮವಾಗಿ ಅವಲೋಕಿಸುತ್ತಾ ತಾಳ್ಮೆ, ಸ್ನೇಹಪರತೆ, ವಿಶ್ವಾಸ, ಸಂತೃಪ್ತಿಯಲ್ಲಿ ನಾವು ಜೀವನದ ವ್ಯಾಪಾರ ಸಾಗಿಸುವತ್ತ ಚಿತ್ತ ಬೆಳೆಸಬೇಕಾಗಿದೆ. ನಾವು ಅಷ್ಟೇ ತಾರುಣ್ಯದಲ್ಲಿ ಯಾವುದೇ ರೀತಿ ರಾಜಿ ಮಾಡ್ಕೊಳ್ಳೋದಿಲ್ಲ. ಬೆಳಗಿನ ತರಕಾರಿ ಎಷ್ಟು ಫ್ರೆಶ್ ಇರುತ್ತೋ ಆ ಫ್ರೆಶ್ಶಿಗೆ ತಕ್ಕಂತೆಯೇ ಅವರು ಆ ರೇಟನ್ನು ಕೊಡ್ತಾರೆ. ಅವರು ಸ್ವಲ್ಪ ಚೌಕಾಸಿ ಮಾಡಿದ್ರು ಚೌಕಾಸಿ ಆಗೋದಿಲ್ಲ. ಅದೇ ಸಂಜೆ ಆಗ್ತಿದ್ದಂಕಲೆ ಅತ್ಲಾಗ ಕೊ ಎಷ್ಟು ಕೇಳ್ತಾರೆ ಅಷ್ಟಕ್ಕೆ ಕೊಟ್ಟು ಹೋಗ್ಬಿಟ್ರೆ ಸಾಕಪ್ಪ, ತರಕಾರಿಗಳು ಖಾಲಿ ಆದರೆ ಸಾಕಪ್ಪ, ಮನೆಗೆ ಎಷ್ಟೊತ್ತಿಗೆ ಹೋಗ್ತೀವಪ್ಪ ಅನ್ನೋ ತವಕದಲ್ಲೇ ಇರ್ತಾರೆ. ಡಿ ವಿ ಜಿ ಅವರ ಒಂದು ಡಿ ವಿ ಜಿ ಅವರ ಕಗ್ಗದ ಸಾಲುಗಳಂತೆ ಪ್ರತಿ ಕ್ಷಣವೂ ನಾವೇ ನಾವುಗಳೆಲ್ಲವೂ ಹೊಸ ಹೊಸ ಯೋಜನೆಗಳು, ಯೋಚನೆಗಳು, ಆಸೆಗಳು, ಆಕಾಂಕ್ಷೆಗಳನ್ನು ಹೊತ್ತು ಎಲ್ಲವನ್ನೂ ಪಡೆಯುವುದಕ್ಕೆ ಪರದಾಡಿರುತ್ತೇವೆ. ಆ ಪರದಾಟ ಅಧಿಕಾರ, ಸಂಪತ್ತು, ಅಂದ ಚಂದ ಅಥವಾ ಕೀರ್ತನ್ ಕೀರ್ತಿಗಳಂತಹ ವಿಚಾರಗಳನ್ನು ನೆನೆದು ನಮ್ಮ ಮನಸ್ಸುಗಳು ಕುದಿಯುತ್ತಿರುತ್ತವೆ. ಇಂತಹ ಮನಕ್ಕೆ ತುಸು ಶಾಂತತೆಯನ್ನು ಮೇಳೈಸಿಕೊಂಡು ನೆಮ್ಮದಿಯ ಬದುಕಿನತ್ತ ಸಾಗೋಣ. ಈ ಥರದ ಕಥೆಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.